ಬಿಜೆಪಿ ಸರ್ಕಾರದ ವಿರುದ್ಧ 40% ಕಮಿಷನ್ ಆರೋಪ ಮಾಡಿದ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಡಿ ಕೆಂಪಣ್ಣ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಅವರ ನಿಧನಕ್ಕೆ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ವತಿಯಿಂದ ನಗರದ ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ಕಚೇರಿಯಲ್ಲಿರುವ ಜಿಲ್ಲಾ ಗುತ್ತಿಗೆದಾರರ ಸಂಘದ ಕಚೇರಿಯಲ್ಲಿ ಗುತ್ತಿಗೆದಾರರು ನುಡಿ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಂಎಚ್ ಯತಿರಾಜ್ ಮಾತನಾಡಿ, ಡಿ ಕೆಂಪಣ್ಣನವರು ಹಿಂದಿನ ಸರ್ಕಾರದ ಅವಧಿಯಲ್ಲಿ ದೇಶಾದ್ಯಂತ ಸುದ್ದಿ ಮಾಡಿದ್ದ 40% ಕಮಿಷನ್ ಹಗರಣವನ್ನು ಹೊರತಂದು ಗುತ್ತಿಗೆ ಕಾಮಗಾರಿಗಳಲ್ಲಿ ನಡೆಯುತ್ತಿದ್ದ ಭ್ರಷ್ಟಾಚಾರದ ವಿರುದ್ಧ ಅವರು ಸೆಟೆದು ನಿಂತಿದ್ರು. ಅವರನ್ನ ಕಳೆದುಕೊಂಡಿರೋದು ಗುತ್ತಿಗೆದಾರರಿಗೆ ತುಂಬಲಾರದ ನಷ್ಟವಾಗಿದೆ. ಮೃತರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗಕ್ಕೆ ಈ ನೋವು ಭರಿಸುವ ಶಕ್ತಿ ಸಿಗಲಿ ಅಂತ ಪ್ರಾರ್ಥಿಸುತ್ತೇನೆ ಅಂತ ಹೇಳಿದರು. ಡಿ ಕೆಂಪಣ್ಣ ಅವರು ಮಂಡ್ಯ ಜಿಲ್ಲೆಯಲ್ಲಿ ಗುತ್ತಿಗೆದಾರರ ಸಂಘವನ್ನ ಜಿಲ್ಲೆಯಲ್ಲಿ ಸಂಘಟನೆ ಮಾಡಲು ಸಹಾಯ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಫೋನ್ ಮಾಡಿದ್ರೆ ಸಾಕು, ಅವರು ಬರ್ತಾ ಇದ್ರು ಅಂತ ತಿಳಿಸಿದರು.
ಶ್ರೀಮಾನ್ ನಮ್ಮ ರಾಜ್ಯ ಅಧ್ಯಕ್ಷರಾದ ಕೆಂಪಣ್ಣರು ನಿಧನರಾಗಿ ಇವತ್ತಿಗೆ 6 ದಿನ ಆಗಿತ್ತು. ಅವರು ತುಂಬ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಆದರೂ ಇನ್ನೂ ನಾವು ಇನ್ನೂ ಒಂದು 2-3 ವರ್ಷ ಇರ್ತಾರೆ ಅಂದ್ಕೊಂಡಿದ್ದು. ಆದರೂ ನಮ್ಮ ಜಿಲ್ಲೆ ಸಂಘಟನೆ ಮಾಡೋಕ್ಕೆ ತುಂಬ ನಮಗೆ ಸಹಾಯ ಮಾಡವ್ರೆ ಅವರು. ನಾವು ಯಾವುದೇ ಯಾವುದೇ ಏನಾರ ಕಾರ್ಯಕ್ರಮ ಇದ್ದಾಗ ಒಂದು ಫೋನ್ ಮಾಡಿದ್ರೆ ಸಾಕು, ಬರ್ತಿದ್ರು. ನಮಗೆ ಅವರು ನಿಧನ ಹೊಂದಿರೋದು ತುಂಬ ದುಃಖ. ನಮ್ಮ ಗುತ್ತಿಗೆದಾರ ಸಂಘಕ್ಕೆ ಭಾರಿ ಸಂಕಷ್ಟ ಆಗದೆ. ಅದು ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ತುಂಬ ನಷ್ಟ ಆಗೈತೆ. ಅದೇ ರೀತಿ ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆಲ್ಲ ಶಾಂತಿ ಸಿಗಲಿ ಅಂತ ನಾನು ಮಂಡ್ಯ ಜಿಲ್ಲಾ ಗುತ್ತಿಗೆದಾರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ನಮನ ಸಲ್ಲಿಸ್ತೀನಿ.
ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಕಾರ್ಯದರ್ಶಿ ಕೆ ರವೀಂದ್ರ ಮಾತನಾಡಿ, ಡಿ ಕೆಂಪಣ್ಣ ಅವರು ಗುತ್ತಿಗೆದಾರರಿಗೋಸ್ಕರ ತಮ್ಮ ಜೀವನವನ್ನು ಮೀಸಲಿಟ್ಟು 40% ಕಮಿಷನ್ ಆರೋಪದ ಸಂಚಲನ ಮೂಡಿಸಿದ್ರು ಅಂತ ಹೇಳಿದರು. ಡಿ ಕೆಂಪಣ್ಣ ಅವರು ತಮ್ಮ ಕೊನೆ ಉಸಿರಿರೋವರೆಗೂ ಗುತ್ತಿಗೆದಾರರಿಗೋಸ್ಕರ ಹೋರಾಟ ಮಾಡಿದ್ರು. ಗುತ್ತಿಗೆದಾರರ ನಡೆನುಡಿಗಳ ಬಗ್ಗೆ ಉತ್ಸುಕತೆಯಿಂದ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದರು.
ಗುತ್ತಿಗೆದಾರರಿಗೋಸ್ಕರನೇ ಜೀವನ ಮುಡುಪಾಗಿಟ್ಟು ಅವರು 40% ಅನ್ನೋ ಒಂದು ಸಂಚಲನ ಮೂಡಿಸಿ, ಇದು ಸತ್ಯಗತಿಯ ಸಂಚಲನ ಮೂಡಿಸಿ, ಒಬ್ಬ ಗುತ್ತಿಗೆದಾರರು ಒಳ್ಳೇದಾಗ್ಲಿ ಅಂತ ಅವರು ಸಾಯಿ ತನಕ, ಕೊನೆ ಉಸಿರಿರೋ ತನಕ ಹೋರಾಟ ಮಾಡಿದ್ರು. ಅವತ್ತು ಹಿಂದಿನ ದಿನ ಕೂಡ ಪ್ರೆಸ್ ಮೀಟ್ ಮಾಡಿ, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಂಘಕ್ಕೆ ಯಾವ ಥರ ನಡ್ಕೋಬೇಕು, ಏನಿರಬೇಕು, ನಮ್ಮ ಗುತ್ತಿಗೆದಾರರು ಯಾವ ಥರ ಅವರು ನಡೆನುಡಿಗಳು ಇರಬೇಕು ಅಂತ ಹೇಳಿದ್ರು. ಅವರು ಪಾಪ ನಿಧನ ಹೊಂದಿದ್ದಾರೆ. ಅವ್ರು ಇನ್ನೂ ಕೂಡ 18 ವರ್ಷದ ಉತ್ಸುಕರಂತೆ ಕೆಲಸ ಮಾಡ್ತಿದ್ರು. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಮತ್ತೆ ಗುತ್ತಿಗೆದಾರರಿಗೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಮುಂದಿನ ದಿನಗಳಲ್ಲಿ ಅಂತ ನಾವು ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರ ಜಿಬಿ ಭೈರವ, ಗುತ್ತಿಗೆದಾರರಾದ ಸಿದ್ದೇಗೌಡ, ಶ್ರೀನಿಧಿ, ಹನುಮಂತೇಗೌಡ, ದೇವರಾಜು, ವೆಂಕಟೇಶ್, ಜಿಬಿ ನವೀನ್ ಕುಮಾರ್, ತೂಬಿನಕೆರೆ ಚನ್ನೇಗೌಡ, ನಾಗರಾಜು ಸೇರಿದಂತೆ ಹಲವು ಮಂದಿ ಗುತ್ತಿಗೆದಾರರು ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.